ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ Kavya Gowda. ಸೊ ಇವತ್ತು ನಾವು ಹೊರಟಿದ್ದೀವಿ ಹೆಣ್ಣು ನೋಡೋಕ್ಕೆ ಅಂತ ಹೊರಟಿದ್ದೀವಿ. ಸೊ ಫೈನಲಿ ಆ ದಿನ ಕೂಡ ಬಂದೇ ಬಿಡ್ತು. ಸಿಕ್ಕಾಪಟ್ಟೆ ಖುಷಿ, ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಎಲ್ಲನೂ ಒಟ್ಟಿಗೆ ಮಿಕ್ಸ್ ಆಗಿ ಇದೆ. ನಾನು ಲಾಸ್ಟ್ ವ್ಲಾಗಲ್ಲಿ, ನಮ್ಮ ಗೃಹ ಪ್ರವೇಶದ ವ್ಲಾಗಲ್ಲಿ ಕೂಡ ಮೆನ್ಷನ್ ಮಾಡಿದ್ದೆ, ಏನಪ್ಪ ಅಂದರೆ ನಮ್ಮ ಮನೆಗೆ ಮನೆ ನೋಡೋ ಶಾಸ್ತ್ರಕ್ಕೆ ಬಂದಿದ್ದಾರೆ ಅಂತ. ಸೊ ಹೌದು, ನಮ್ಮಣ್ಣಂಗೆ ಹುಡುಗಿನ ನೋಡೋಕೆ ಹೋಗ್ತಾ ಇದ್ದೀವಿ. ಸೊ ಅವ್ರ ಮನೆ ಕಡೆಯೇ ನಮ್ಮ ಮನೆ ನೋಡೋಕ್ಕೆ ಮನೆ ನೋಡೋ ಶಾಸ್ತ್ರಕ್ಕೆ ಬಂದಿದ್ದು. ಸೊ ಇವತ್ತು ನಾವು ಹೋಗ್ತಾ ಇದ್ದೀವಿ ಮನೆ ನೋಡೋ ಶಾಸ್ತ್ರಕ್ಕೆ, ಅಂದರೆ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಹೋಗ್ತಾ ಇದ್ದೀವಿ. ಸೊ ಫೈನಲಿ ಆ ದಿನ ಕೂಡ ಬಂದಿದೆ. ಫೈನಲಿ ಖುಷಿ ಕೂಡ ಇದೆ. ಖುಷಿಯಿಂದನೇ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಒಂದಷ್ಟು ಫ್ಯಾಮಿಲಿ ಅಂದರೆ ತುಂಬ ಜನ ಏನೂ ಹೋಗ್ತಾ ಇಲ್ಲ. ಯಾಕಪ್ಪ ಅಂದರೆ ಹುಡುಗಿ ನೋಡೋ ಶಾಸ್ತ್ರಕ್ಕೆ ಅಂತ ಮಾತ್ರ ಹೋಗ್ತಾ ಇದ್ದಿದ್ದು. ನಮ್ಮನೆ ಫ್ಯಾಮಿಲಿ ಏನಿದ್ದೀವಿ, ಅಣ್ಣ, ಅಕ್ಕ, ನಾನು, ಅಪ್ಪ, ಅಮ್ಮ ಬಿಟ್ಟರೆ ನಮ್ಮ ಮಾವ, ನಮ್ಮಕ್ಕ ಅವ್ರು ಮಾತ್ರ ಹೋಗ್ತಾ ಇದ್ದೀವಿ. ಅವ್ರ ಮಕ್ಕಳು ಇಷ್ಟೇ, ಬೇರೆ ಯಾರೂ ಹೋಗ್ತಾ ಇಲ್ಲ. ಇಷ್ಟೇ ಮನೆ ನೋಡೋ ಶಾಸ್ತ್ರಕ್ಕೆ ಅಂತ ಫೈನಲಿ ಬಂದು ಅವ್ರ ಮನೆ ಕೂಡ ರೀಚ್ ಆಗಾಯಿತು. ದೊಡ್ಡೋರು ಅಂತ ಇರ್ತಾರೆ ಅಲ್ವಾ, ಅವರೆಲ್ಲ ಕೂತು ಒಳಗಡೆ ಮಾತಾಡ್ತಾ ಇದ್ರು. ಜೊತೆಗೆ ಇವತ್ತು ಎರಡೊಂದು ಕೆಲಸಕ್ಕೆ ಅಂತ ನಾವು ಬಂದಿದ್ದು, ಹುಡುಗಿ ನೋಡೋ ಶಾಸ್ತ್ರಕ್ಕೆ ಒಂದು, ಹಾಗೆ ನಮ್ಮ ದೊಡ್ಡಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಕೂಡ ಇಟ್ಕೊಂಡಿದ್ರು. ಸೊ ಹಾಗಾಗಿ ಅದನ್ನು ಅಟೆಂಡ್ ಮಾಡ್ದಂಗೆ ಆಗತ್ತೆ, ಜೊತೆಗೆ ಇದನ್ನು ಮುಗಿಸ್ಕೊಂಡು ಬಂದಂಗೆ ಆಗತ್ತೆ ಅನ್ನೋ ಒಂದು ಎರಡು ಪ್ಲ್ಯಾನಲ್ಲಿ ನಾವು ಈ ಒಂದು ಇವತ್ತಿನ ದಿನನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಆಗತ್ತೆ, ಹೆಣ್ಣು ನೋಡೋ ಶಾಸ್ತ್ರಕ್ಕೂ ಆಗತ್ತೆ ಅಂತ ನಾವು ಫ್ಯಾಮಿಲಿ ಎಲ್ಲರೂ ಹೊರಟಿ ಬಂದ್ವಿ. ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು ನಮ್ಮೆಲ್ರಿಗೂ, ಖುಷಿ ಕೂಡ ಇತ್ತು. ಜೊತೆಗೆ ಏನಕ್ಕಪ್ಪ ಅಂದರೆ ನಮ್ಮ ಅಣ್ಣಂಗೆ ಫಸ್ಟ್ ಟೈಮ್ ಒಂದು ಹುಡುಗಿ ಮನೆಗೆ ಹೆಣ್ಣು ನೋಡೋ ಶಾಸ್ತ್ರಕ್ಕೆ ಅಂತ ಹೋಗಿದ್ದು. ಯಾವತ್ತೂ ಇಲ್ಲಿ ತನಕ ನಾವು ಸ್ಟಾರ್ಟು ಮಾಡಿರಲಿಲ್ಲ, ಹೆಣ್ಣು ನೋಡೋಕ್ಕೂ ಹೋಗೇ ಇಲ್ಲ, ಯಾರ ಮನೆಗೂ ಹೋಗಿ ಉಪ್ಪಿಟ್ಟು ಕೇಸರಿ ಬಾತು ತಿಂದು ಇಲ್ಲ. ಫಾರ್ the first time ಹೆಣ್ಣು ನೋಡೋಕ್ಕೆ ಅಂತ ಹೋಗ್ತಾ ಇದ್ದಿದ್ದು ಅಲ್ವಾ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಎಕ್ಸೈಟ್ಮೆಂಟ್ ಇತ್ತು. ಸೊ ಫೈನಲಿ ಬಂದ್ವಿ, ಮಾತುಕತೆ ಎಲ್ಲ ಆಯಿತು. ಇವತ್ತಿನ ದಿನ ಎರಡು ಕೆಲ್ಸಕ್ಕೆ ಹೋಗಿ ಮೂರು ಕೆಲಸನೂ ಆಯಿತು ಅಂತ ಹೇಳ್ಬೋದು. ಹೆಣ್ಣೋಡೋ ಶಾಸ್ತ್ರಕ್ಕೆ ಹೋಗಿ ENGAGEMENT ಮಾಡ್ಕೊಂಡ್ಬಂದ್ವಿ ಅಂತಲೇ ಹೇಳ್ಬೋದು. ಸೊ ನೀವೇ ನೋಡ್ತಾ ಇದ್ದೀರಲ್ವ. ಸೊ ನಾವು ಹೆಣ್ಣು ನೋಡಿಕೊಂಡು ಬರೋಣ ಅಂತ ನಮ್ಮ ಫ್ಯಾಮಿಲಿ ಇಷ್ಟು ಹೋಗಿದ್ದು, ಜೊತೆಗೆ ಪೂಜೆ ಮುಗಿಸ್ಕೊಂಬರೋಣ ಅಂತ ಮೊದಲೇ ಹೇಳಿರೋ ಹಾಗೆ. ಸೊ ಅದೇನಪ್ಪ ಆಯಿತು ಅಂದರೆ, ಅಣ್ಣ ಗುಜರಾತಲ್ಲಿರೋ ಕಾರಣ ಅವನು ಮತ್ತೆ ಬರೋದು ಹೋಗೋದು ಎಲ್ಲ ಕಷ್ಟ ಆಗತ್ತೆ. ಮತ್ತು ಇವತ್ತೊಂದೇ ಫಿಕ್ಸ್ ಮಾಡಿ ಬಿಟ್ಬಿಟ್ರೆ ಮತ್ತೆ ಅವರು ಯಾವಾಗಾದರೂ ಬರ್ಬೋದಲ್ವ, ಮತ್ತೆ ಅವ್ರಿಗೆ ಟೈಮ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ ಬರೋಕ್ಕೆ. ಆ ಥರ ಒಂದು ಪ್ಲ್ಯಾನ್ ಮಾಡಿಕೊಂಡು ದೊಡ್ಡವರೆಲ್ಲ ಮಾತಾಡಿಕೊಂಡು ಈ ಒಂದು ಡಿಸಿಷನ್ನ ತೊಗೊಂಡ್ರು. ಅಂದರೆ ಈಗ ಸಿಂಪಲಾಗಿ ಏನಾಗುತ್ತೋ ಹಂಗೆ ಒಂದು ENGAGEMENT ಥರ ಮಾಡ್ಕೊಬಿಡೋಣ, ಅಂದರೆ ಒಪ್ಪಂದ ಶಾಸ್ತ್ರ ಥರ ಮಾಡಿಬಿಡೋಣ ಅಂತ ಹೇಳಿ ಎರಡು ಮನೇಲಿ, ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ವಲ್ಲ, ಅಲ್ಲೆಲ್ಲ ಪೂಜೆ ಎಲ್ಲ ಕೈ ಮುಕ್ಕೊಂಡು ಎಲ್ಲ ಪೂಜೆ ಮುಗಿಸ್ಕೊಂಡು ಊಟ ಎಲ್ಲ ಮಾಡಿ ಬರೋಷ್ಟರಲ್ಲಿ ಈ ಥರ ಒಂದು ಎಲ್ಲರೂ ಮಾತಾಡಿಕೊಂಡು ಡಿಸಿಷನ್ನ ತಗೊಂಡಿದ್ರು. ಸೊ ಅಷ್ಟರಲ್ಲಿ ಇನ್ನೇನು ಓಕೆ, ನಮಗೂ ಅಣ್ಣಂಗೂ ಇದು ಓಕೆ ಇತ್ತು. ಏಕೆಂದರೆ ಅವನಿಗೂ ಮತ್ತೆ ಟ್ರಾವೆಲ್ ಮಾಡಿ ಅರ್ಜೆಂಟಾಗಿ ಬಂದು ಹೋಗೋಕ್ಕೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅಲ್ವಾ. ಕೆಲಸಗಳು ಈ ಕಡೆ ಬ್ಯಾಂಗ್ಳೂರ್ ಸೈಡ್ ಇದ್ದರೆ ಓಕೆ, ಇಲ್ಲಾಂದರೆ ತುಂಬ ಕೆಲಸಗಳು ಜಾಸ್ತಿ ಇದ್ದರೆ ಬರೋಕ್ಕಾಗುತ್ತೋ ಇಲ್ಲೋ ಅಂದ್ಕೊಂಡು ಈ ಥರ ಒಂದು ಡಿಸಿಷನ್ನ ತೊಗೊಂಡ್ರು. ಸೊ ಇದೇನಂದರೆ ಅನ್ಪ್ಲಾನೆಡ್ ENGAGEMENT ಅಂತಲೇ ಹೇಳ್ಬೋದು. ಇದೆಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಾನೆ ಇದೆ. ಏಕೆಂದರೆ ತೀರಾ ಎಲ್ಲರೂ ನಾವು ENGAGEMENTಗೆ ಅನ್ನೋ ಥರ ಏನು ರೆಡಿಯಾಗಿ ಪ್ರಿಪೇರ್ ಆಗಿ ಎಲ್ಲ ಏನೂ ಹೋಗಿರಲಿಲ್ಲ. ಸೊ ಹಾರ ಎಲ್ಲನೂ ತೊಗೊಂಡು ಬಂದಿರಲಿಲ್ಲ. ಅಲ್ಲಿ ನಾವು ಪೂಜೆಗೆ ಅಂತ ಹೋಗೋ ಅಷ್ಟರಲ್ಲಿ ನಮ್ಮ ಮಾವರೋಗಿ ಹಾರನೂ ಕೂಡ ತೊಗೊಂಡು ಬಂದರು. ಅಲ್ಲೇ ಹಾರ ತೊಗೊಂಡು ಬಂದು ಹೆಂಗಿದ್ರು ಹೆಣ್ಣೋಡ ಶಾಸ್ತ್ರಕ್ಕೆಲ್ಲ ನಾವು ಹೂವು ಹಣ್ಣು ತೊಗೊಂಡೋಗಿದ್ವಿ. ಸೊ ಅದನ್ನೆಲ್ಲ ಜೋಡಿಸಿ ಇಟ್ಟು ಪ್ಲೇಟ್ಗಿಟ್ಟು ಒಂದು ಸ್ಯಾರಿ ಕೂಡ ಇಟ್ಟು ಈ ಥರ ಒಂದು ಸಿಂಪಲ್ಲಾಗಿ ENGAGEMENT ನಡೆದೋಗ್ಬಿಡ್ಲಿ ಅನ್ನೋ ಥರ ಮಾಡಿದ್ವಿ. ಸೊ ಫೈನಲಾಗಿ ಅದು ಕೂಡ ಚೆನ್ನಾಗಿ ನಡೀತಾ ಇದೆ. ಏಕೆಂದರೆ ಇವತ್ತು ಅನ್ಎಕ್ಸ್ಪೆಕ್ಟೆಡ್ ಅನ್ನೋದಕ್ಕಿಂತ ಹೆಚ್ಚಾಗಿ ದೇವರು ಪ್ಲ್ಯಾನ್ ಮಾಡಿದಾರೇನೋ ಗೊತ್ತಿಲ್ಲ. ಸ್ವಲ್ಪ ಜನ ಅಂದರೆ ನಮ್ಮ ಫ್ಯಾಮಿಲಿ ಮಾತ್ರ ಹೋಗಿದ್ವಿ, ಜೊತೆಗೆ ಇನ್ನು ನಮ್ಮಮ್ಮನ ಕಡೆ ರಿಲೇಷನ್ಸ್ ಎಲ್ಲ ಸೇರ್ಕೊಂಡಿದ್ರು. ಯಾಕಪ್ಪ ಅಂದರೆ ನಾವು ENGAGEMENTಗೆ ಅಂತ ಏನೂ ಕರೆದಿಲ್ಲ, ಏಕೆಂದರೆ ನಮಗೆ ಪ್ಲ್ಯಾನ್ ಇರಲಿಲ್ಲ ಅಲ್ವಾ ENGAGEMENT ಈ ಥರ ಹಾರ ಹಾಕೋದು ಇದೆಲ್ಲ ಪ್ಲ್ಯಾನೇ ಇರಲಿಲ್ವಲ್ಲ. ಹಾಗಾಗಿ ಅದು ನಮ್ಮ ದೊಡ್ಡಮ್ಮ ಮನೆಗೆ ಪೂಜೆಗೆ ಅಂತ ಎಲ್ಲರೂ ಬಂದಿದ್ದರು. ಸೊ ಕೋಇನ್ಸಿಡೆನ್ಸ್ಲಿ ನಾವು ಕೂಡ ಅಲ್ಲೇ ಹೋಗಿ ಸಿಕ್ಕಿ ಈ ಥರ ಎಲ್ಲ ನಡೀತಾ ಇದೆ ಅಂತ ಅಂದಾಗ ಅಲ್ಲೆಲ್ಲ ಪೂಜೆ ಮುಗಿದಾದ್ಮೇಲೆ ಈ ಡಿಸಿಷನ್ ತೊಗೊಂಡಿದ್ದಾದಮೇಲೆ ಎಲ್ಲರೂ ಬನ್ನಿ ಇಲ್ಲೇ ಈ ಥರ ಒಂದು ಚಿಕ್ಕದಾಗಿ ಮಾಡ್ತಾಯಿದ್ದೀವಿ, ಎಲ್ಲರೂ ಅಂದರೆ ಇದ್ಬಿಟ್ಟು ಹೋಗಿ ಅಂತ ಎಲ್ಲರೂ ಕರ್ಕೊಂಡು ಬಂದು ಈ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡು ಬಂದ್ವಿ ಅಷ್ಟೇ. ಸೊ ಅಂದರೆ ಏನು ಹೇಳ್ಬೋದು ಅಂದರೆ ಈ ಯಾವಾಗ ಹೇಗೆ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಅನುಕೂಲಕ್ಕೆ ಹೇಗಾಗುತ್ತೆ ನೋಡಿ, ಯಾವಾಗ ಆಗುತ್ತೆ ಆ ಥರ ಮಾಡ್ಕೊಂಬರೋದು ಒಳ್ಳೆಯದು ಅಂತ ಅನಿಸುತ್ತೆ. ಅದೇ ಥರ ನಾವು ಕೂಡ ಇವತ್ತು ಮಾಡಿಕೊಂಡು ಬರೋಣ ಅಂತ ಡಿಸಿಷನ್ ತಗೊಂಡು ಈಗ ENGAGEMENT ಕೂಡ ಅಂದರೆ ಹಾರ ಬದಲಾಯಿಸೋ ಶಾಸ್ತ್ರ, ಒಪ್ಪಂದ ಶಾಸ್ತ್ರ ಜೊತೆಗೆ ಹಾರ ಬದಲಾಯಿಸೋ ಶಾಸ್ತ್ರ ಕೂಡ ಮುಗಿಸ್ಕೊಂಡು ಬರೋಣ ಅಂತ ಈಗ ಫೈನಲ್ ಆಗಿ ನೋಡ್ತಾ ಇರ್ಬೋದು. ಇವರೇ ನಮ್ಮತ್ಕೆ, ಇವರೇ ನಮ್ಮಣ್ಣ. ಫೈನಲ್ ಆಗಿ ಹಾರ ಬದಲಾಯಿಸ್ಕೊಂಡು ಅಫಿಷಿಯಲ್ ಆಗಿ ನಮ್ಮತ್ಕೆ ಆಗೋದ್ರು ಇವರು. ಸೊ ಈಗ ತಾಂಬೂಲ ಮುಟ್ಸೋ ಶಾಸ್ತ್ರ ಅಂದರೆ ಏನು ಹೇಳ್ತಾರೆ, ಇದನ್ನೆಲ್ಲ ಕೊಟ್ಟು ಎಲ್ಲನೂ ಮುಟ್ಸಿ ನಮಸ್ಕಾರ ಮಾಡ್ಕೊತಾರಲ್ಲ, ಈ ಥರದ್ದೆಲ್ಲ ಒಂದಷ್ಟು ಮುತ್ತೈದೆಯರು ಒಂದಷ್ಟು ಜನ ಕೊಡಬೇಕು ಆ ಥರ ಇರುತ್ತಲ್ಲ, ಅದನ್ನೆಲ್ಲ ನಡೆಸ್ತಾ ಇದ್ರು. ಫೈನಲಾಗಿ ಎಲ್ಲರೂ ಬಂದು ತಟ್ಟೆ ಮುಟ್ಸೋ ಶಾಸ್ತ್ರ ಏನೋ ಹೇಳ್ತಾರಲ್ವ, ಸೊ ಅದನ್ನೆಲ್ಲ ಮಾಡ್ತಾಯಿದ್ರು. ನಾವು ಪ್ಲ್ಯಾನ್ ಮಾಡಿದ್ದೇ ಬೇರೆ, ಆಗಿದ್ದೇ ಬೇರೆ. ನಮ್ಮ ಫ್ಯಾಮಿಲಿ ಅಂತ ಏನಿರುತ್ತೆ ಅಪ್ಪನ ಕಡೆ ಫ್ಯಾಮಿಲಿ ನಮ್ಮ ಊರಲ್ಲಿ, ಸೊ ನಮ್ಮ ಊರಲ್ಲಿ ಎಲ್ಲರೂ ಕರ್ಕೊಂಡು ಮನ್ನೋಡ ಶಾಸ್ತ್ರ ಥರ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಇನ್ನೇನು ಎಲ್ರಿಗೂ ಹೇಳೋಣ, ಸಂಜೆ ಆದರೆ ಬೆಳಗ್ಗೆ ಕೊಡ್ರಿ ಅಂತ ಈ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅದೇನಪ್ಪ ಆಯಿತು ಅಂದರೆ ಮಾತುಕತೆ ಮುಗಿಸ್ಬಿಡೋಣ, ಅದಾದಮೇಲೆ ಬೇಕಾದರೆ ಏನಾದರೂ ಮಾಡ್ಕೊಳ್ಳೋಣ, ಮಾತುಕತೆಗೆ ಮುಂಚೆ ಏನು ಮಾಡಬಾರ್ದು ಅಂತ ಬಂತು. ಸೊ ಹಂಗಾಗಿ ನಾವು ಎಲ್ಲರೂ ಕ್ಯಾನ್ಸಲ್ ಮಾಡಿ ಮಾತುಕತೆಗೆ ಇನ್ನೇನು ಎಲ್ಲರೂ ಕರ್ಕೊಂಡು ಹೋಗೋಣ, ಸೊ ನೆಕ್ಸ್ಟ್ ಯಾವಾಗಾದರೂ ಕರ್ಕೊಂಡು ಹೋಗೋಣ, ನಾವು ಮಾತ್ರ ಹೋಗಿ ನೋಡಿಕೊಂಡು ಮಾತುಕತೆ ಇದೇನಿದೆ ಮುಗಿಸ್ಕೊಂಡು ಬರೋಣ ಅಂತ ಹೋಗಿ ಈ ರೀತಿ ಹೋಗಿ ಆ ರೀತಿ ಆಗೋಯ್ತು. ಹೆಣ್ಣು ನೋಡೋಕೆ ಹೋಗಿ ENGAGEMENTನು ಮಾಡ್ಕೊಂಡ್ಬಂದ್ವಿ. ಒಂದೇನಪ್ಪ ಬೇಜಾರು ಅಂದರೆ ನಮ್ಮ ಫ್ಯಾಮಿಲಿ ಯಾರು ಬಂದಿರಲಿಲ್ಲಲ್ಲ ಅನ್ನೋದೊಂದು ಬಿಟ್ಟರೆ ಮಿಕ್ಕಿರೋದೆಲ್ಲ ಪರ್ಫೆಕ್ಟ್. ನಾನು ಕೂಡ ನಮ್ಮಣ್ಣ ಅತ್ತಿಗೆಗೆ ಅಕ್ಷತೆ ಹಾಕಿ ಆಶೀರ್ವಾದನೂ ಕೂಡ ಮಾಡಾಯಿತು. ಸೊ ಈಗ ಫೈನಲ್ ಆಗಿ ರಿಂಗ್ ಎಕ್ಸ್ಚೇಂಜ್ ಮಾಡೋ ಟೈಮ್ ಕೂಡ ಬಂದೇ ಬಿಡ್ತು.
ಫ್ರೇಮ್ಗೆ ಸಿಗಲ್ಲ. ನಿಮ್ಮ
ಆಯ್ತು ಆಯ್ತು ಆಯ್ತು, ಹಾಕ್ಬಿಡಿ ಹಾಕ್ಬಿಡಿ.
ಕ್ಲಾಪ್ ಹೊಡೀರಿ.
ಕೈ ಬಿಡಿ ಸರ್ ನೀವು. ಸುಮ್ಮನೆ ಸ್ವಲ್ಪ ಹಿಂಗೆ ಅಲ್ಲಿ ಸರ್. ಹಾಂ, ಓಕೆ ಸರ್, ಓಕೆ, ಬಿಡಿ ಬಿಡಿ.
ನಮ್ಮ ಕಡೆ ಈ ಥರದ್ದೇನಾದರೂ ಸ್ಪೆಷಲ್ ಫಂಕ್ಷನ್ ಏನಾದರೂ ಮಾಡಿದ್ರೆ, ಒಪ್ಪಂದ ಈ ಥರ ನಾಮಕರಣ ಏನಾದರೂ ಮಾಡಿದ್ರೆ ಕಡಲೆ ಸಕ್ಕರೆ ತಿದ್ದಬೇಕು ಅಂತ ಹೇಳ್ತಾರೆ. ಕಡಲೆ ಸಕ್ಕರೆನ ಮಿಕ್ಸ್ ಮಾಡಿ ಎಲ್ರಿಗೂ ಕೊಡಬೇಕು. ಸೊ ಸ್ವೀಟು ಕೊಡ್ತಾರೆ, ಬಟ್ ಆದರೆ ಇದನ್ನು ಮಾಡಬೇಕು ಅಂತ ಇದನ್ನು ಕೂಡ ಫಾಲೋ ಮಾಡ್ತಾರೆ. ಸೊ ಅದನ್ನೇ ಈಗ ಎಲ್ರಿಗೂ ಹಾರ ಬದಲಾಯಿಸಿದ್ದಾಯಿತು, ಎಲ್ಲನೂ ಆಯ್ತಲ್ವ. ಕಡಲೆ ಸಕ್ಕರೆ ಎಲ್ರಿಗೂ ಹಂಚ್ತಾಯಿದ್ರು. ಅದಾದಮೇಲೆ ಎಲ್ಲರೂ ಬಂದಿರೋರೆಲ್ಲ ಫೋಟೋಗ್ರಫರ್ನೂ ಕೂಡ ಕರೆಸಿದ್ರು. ಫೋಟೋಗ್ರಫರ್ ಅಂದರೆ ಅಲ್ಲೇ ಅವ್ರ ಊರಲ್ಲೇ, ಅಂದರೆ ಅವ್ರ ಊರಲ್ಲೇ ಒಬ್ಬರು ಇದ್ದಾರೆ ಫೋಟೋಗ್ರಫರು, ಹಾಗಾಗಿ ಅವರು ಬೇಗ ಸಿಗ್ತಾರೆ ಅಲ್ವಾ. ಸೊ ಈ ಥರ ಒಂದು ಹಾರ ಎಕ್ಸ್ಚೇಂಜ್ ಮಾಡ್ಕೊಳ್ಳೋದು ಅಂತ ಅಂದಾಗ ಅವರು ಕೂಡ ಸಿಕ್ಕಿದ್ರು, ಅಲ್ಲೇ ಇದ್ರಂತೆ. ಹಾಗಾಗಿ ಅವ್ರನ್ನೂ ಕೂಡ ಕರೆಸಿದ್ರು, ಫೋಟೋಸ್ ಕೂಡ ತಕ್ಕೊಡ್ತಾಯಿದ್ರು. ಸೊ ಅದೆಲ್ಲ ಆದಮೇಲೆ ENGAGEMENT ಥರ ಎಲ್ಲ ಆಯಿತು, ಫೋಟೋಸ್ ಎಲ್ಲ ತೆಗ್ದಿದ್ದು ಆಯಿತು. ಈಗ ಒಳಗಡೆ ಹೋಗಿ ಮನೆ ದೇವರಿಗೆ ಕೈ ಮುಕ್ಕೊಂಡು ಹೊರ್ಗಡೆ ಬರಬೇಕು. ಸೊ ಈ ಥರ ಒಂದು ರೂಲ್ಸು. ಇದಾದಮೇಲೆ ಈಗ ಫೋಟೋ ಸೆಕ್ಷನ್ ನಡೀತಾ ಇದೆ. ಹುಡುಗ ಹುಡುಗಿಗೆ ಅಣ್ಣ ಫೋಟೋಗ್ರಫರು ಒಂದೆರಡು ಫೋಟೋ ತಗೊಡ್ತೀನಿ ಅಂತ ಸಿಂಗಲ್ ಅವ್ರು ಮಾತ್ರ ಕಪಲ್ಸ್ದು. ಸೊ ಅದನ್ನು ನಡೀತಾ ಇದೆ. ಈಗ ಎಲ್ಲರೂ ಇಲ್ಲಿ ಹೊರ್ಗಡೆ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಫೈನಲ್ ಆಗಿ ನಾವು ಕೂಡ ಹೊರಡೋ ಟೈಮ್ ಬಂತು. ಊಟನೂ ಆಯಿತು, ಹಾರ ಎಕ್ಸ್ಚೇಂಜ್ ಆಯಿತು, ಎಲ್ಲರೂ ಹೋಗಿದ್ದು ಆಯಿತು. ನಾವು ಕೂಡ ಇನ್ನೇನು ಟೈಮ್ ಆಯಿತು ಹೊರಡೋಣ ಅಂತ ಹೊರಗಡೆ ಬಂದಿದ್ದೀವಿ. ನಮ್ಮ ಅತ್ತಿಗೆ ಮತ್ತು ಅವ್ರ ಫ್ಯಾಮಿಲಿ ಕೂಡ ಹೊರಗಡೆ ಬಂದಿದ್ದಾರೆ, ಕಳಿಸ್ಕೊಡೋಣ ಅಂತ. ಸೊ ಹಾಗೆ ಎಲ್ರಿಗೂ ಟಾಟಾ ಬಾಯ್ ಬಾಯ್ ಹೇಳ್ಕೊಂಡು ಕಾರ್ ಹತ್ತುತ್ತಾ ಇದ್ದೀವಿ. ಫೈನಲಿ ಅಣ್ಣ ENGAGEMENT ಕೂಡ ಆಗೋಯ್ತು. ಸೊ ಇನ್ಮೇಲೆ ಏನಿದ್ರು ಮದುವೆ ಪ್ರಿಪ್ರೇಷನ್ ಆ ಥರ ಎಲ್ಲನೂ ನಡೀತಾ ಇರುತ್ತೆ ನಮ್ಮ ಮನೇಲಿ. ಸೊ ಖಂಡಿತವಾಗ್ಲೂ ನಾನು ಇನ್ಮೇಲೆ ನಿಮ್ಮೆಲ್ಲರ ಜೊತೆ ಆ ವೀಡಿಯೋಸ್ನ ಶೇರ್ ಮಾಡ್ತಾ ಇರ್ತೀನಿ. ಸೊ ನನ್ನ ವೀಡಿಯೋಸ್ಗೋಸ್ಕರ ನಮ್ಮ ಮದುವೆ ಪ್ರಿಪ್ರೇಷನ್ ಆಗಿರ್ಬೋದು, ಶಾಪಿಂಗ್, ಪ್ರತಿಯೊಂದು ಮದುವೆ ವೀಡಿಯೋಸ್ ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇನ್ಮೇಲೆ ಪ್ರತಿಯೊಂದೂ ಶೇರ್ ಮಾಡ್ತಾ ಹೋಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನನ್ನ ವೀಡಿಯೋಸ್ಗೋಸ್ಕರ ವೇಟ್ ಮಾಡ್ತಾರೆ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ಈಸಿಯಾಗಿ ನನ್ನ ವೀಡಿಯೋಸ್ನ ನೋಡ್ಬೋದು.